ಅವ ಅವ್ರಿಗೆ ಮಾಡ್ತಾನೆ, ಅಪ್ಪ ಮಕ್ಕಳಿಗೆ. ಅಪ್ಪ ಮಕ್ಕಳು ಇಟ್ಕೊಂಡು ಕೂತಾನ, ಅವ್ರಿಗೆ ಮಾಡ್ತಾನೆ, ನನಗೇನು ಮಾಡ್ತಾನೆ? ನಾ ಯಾವಾಗ ಹೇಳೇನು, ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ತೆಗೀರಪ್ಪ ಅಂತ. ರೇಣುಕಾಚಾರ್ಯ ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾನ? ಅವ್ರ ಅಪ್ಪಗ ಮಗ್ಗ. ಹಿಂಗೆ ಅಂದ ಕೂಡಲೇ ಅವ್ರ ಅಪ್ಪ ಮಗ, ಏ ರೇಣುಕ ಹಂಗೆ ಮಾಡ್ಬೇಡ ರೇಣುಕ ಅಂತಾರ. ನಾ ಅಂತೀನಿ, ಅವ್ರ ಅಪ್ಪ ಮಕ್ಕಳಿಗೆ ಅಂಜಿದು ಅಂಜಿಲ್ಲ. ಅವ್ರ ಅಪ್ಪ ಮಕ್ಕಳು ಇದೇ ದಂಧ ಮಾಡ್ತಾರೆ. ಪಾಪ ಈಶ್ವರಪ್ಪನವ್ರಿಗೆ ಹಂಗೆ ತೊಂದರೆ ಕೊಡ್ಲಕತ್ತಾರಲ್ಲ ಅವ್ರ ಮಗ್ಗ. ನಾನು ಹೇಳ್ತೀನಿ ಅವ್ನಿಗೆ, ಕಾಂತೇಶಿಗೆ ಹೇಳ್ತೀನಿ, ಏನು ತೆಗಿತಾರೆ ತೆಗಿಯತ್ ಹೇಳಿ, ಮಕ್ಕಳು ಬಿಡುಗಡೆ ಮಾಡತ್ತೆ ಹೇಳು, ಅಂಜಬೇಡ ಅಂತ ಹೇಳ್ತೇನೆ. ಈ ಮಕ್ಕಳಿಗೆ ಅಂಜಿ ಬರೀ ಇದೇ ದಂಧ ಆಗೈತೆ ಅಪ್ಪ ಮಕ್ಕಳು. ಈ ವಿಜಯೇಂದ್ರ ಅಂತೂ ಬರೀ ಅದೇ. ಈಗಂತೂ ಒಂದು ಫ್ಯಾಕ್ಟ್ರಿದು ಗುರ್ತಾಗೈತಿಲ್ಲ, ಡಿ ಕೆ ಶಿವಕುಮಾರ್ ರಮೇಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ ಅದೇನು ಹೋಟೆಲ್ ಸಲಾಗ ಅಲ್ಲತ್ರ. ಈಗೆಲ್ಲ ದೇಶ ವಿರೋಧಿ ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಮುಸ್ಲಿಂ ಹೋಟೆಲ್ ಸಲಾಗಿ ಕೊಡ್ಲಾಕತ್ತಾರಲ್ಲ. ಹಾಂ, ಖರೆ ನಿಜವಾದಂಥ ದೇಶಭಕ್ತರು ಹಿಂಗೆ ಹೇಳಿಕೆ ಕೊಡೋದಿಲ್ಲ. ಈಗ ಸತ್ಯ ಎಷ್ಟು ನೋಡ್ರಿ, ಅದು ಶಶಿ ತರೂರು ಹೇಳಿದ್ದಕ್ಕೆ ಅವ್ರ ಮ್ಯಾಗೆ ಇವತ್ತು ಕೆಂಡ ಕೆಂಡಾಮಂಡಲ ಕಾಂಗ್ರೆಸ್ನವರು, ಪಿ ಚಿದಂಬರಂ ಹೇಳಿದ್ರು, ಆರ್ ವಿ ದೇಶಪಾಂಡೆ ಹೇಳಿದ್ರು. ಇಂಥ ವಿಷಯದಾಗ ಎಂದೂ ರಾಜಕೀಯ ರಾಜಕೀಯಕರಣ ಮಾಡಬಾರ್ದು ಅನ್ನೋಂಥದ್ದು ಏನು ಕಾಂಗ್ರೆಸ್ನ ಕೆಲವೊಂದು ಒಳ್ಳೆಯವರು ಅದಾರೆ. ಆದ್ರೆ ಏನಾಗ್ಬಿಟ್ಟಿದೆ ಅಲ್ಲಿ ಈ ಈ ಇದಕ್ಕೆ ಗಾಂಧಿ ನೆಹರು ಫ್ಯಾಮ್ಲಿನ ಖುಷಿ ಪಡಿಸ್ಲಿಕ್ಕೆ ಮಾತಾಡೋದು ಒಂದು ಸ್ಟೈಲ್ ಆಗಿಬಿಟ್ಟಿದೆ. ಇವತ್ತು ಲಾಡ್ ಏನೇನು ಬಾಯಿಗೆ ಬಂದಿದ್ದು ಮಾತಾಡ್ತಾರೆ. ಪ್ರಧಾನಮಂತ್ರಿಗಳ ಲಾಡಂದು ಏನು ಕೆಲಸ? ಒಂದು ರಾಜ್ಯದ ಮಂತ್ರಿ ಬಿಟ್ಟು ಬಿಟ್ಟು ಹೋಗಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದು, ದೇಶದ ಬಗ್ಗೆ ಮಾತಾಡೋದು. ಸುಮ್ಮನೆ ಇವ್ರು ಏನಾಗ್ಯಾರ, ಸುಮ್ಮನೆ ಈ ಮಂತ್ರಿಗಳು ತಮ್ಮ ತಮ್ಮ ಜವಾಬ್ದಾರಿ ತಾವು ಮಾಡೋದು ಬಿಟ್ಟು ಸಾಕಷ್ಟು ಹಗರಣ ಮಾಡ್ಯಾರ ಕಾರ್ಮಿಕ ಇಲಾಖೆಯಲ್ಲಿ. ಎಲ್ಲ ಕಾರ್ಮಿಕರ ಹೆಸರಲ್ಲೇ ನೂರಾರು ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ. ಬಿಟ್ಟು ಇಲ್ಲಿ ಬಂದು ಭಾಷಣ ಮಾಡ್ಕೊತ ಕೊಟ್ಟಿರ್ತಾರೆ.
ರಾಜ್ಯ ಸರ್ಕಾರದಿಂದ ಗ್ರೇಟರ್ ಬೆಂಗಳೂರು ಸ್ಥಾಪನೆ ಮಾಡ್ತಾರೆ, ಏನು ಹೇಳ್ತಾರೆ?
ಏನು ನೋಡ್ರಿ, ಈಗ ನಾಲ್ಕು ತಿಂಗಳತ್ತು ಚುನಾವಣೆ. ನಾಲ್ಕು ತಿಂಗಳದಾಗ ಇದು ಸರ್ಕಾರ ಇರ್ತತೋ ಬಿಡ್ತತೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಿರ್ತಾರೋ, ಸಿದ್ದರಾಮಯ್ಯನ ಮುಂದುವರಿತಾರೋ, ಅಥವಾ ಇಬ್ಬರು ಜಗಳಾಡಿ ವಿಸರ್ಜನೆ ಮಾಡ್ತಾರೋ ಅನ್ನೋ ಪರಿಸ್ಥಿತಿ ಕರ್ನಾಟಕದಲ್ಲಿದೆ. ಅದಕ್ಕೆ ನಾಲ್ಕು ತಿಂಗಳತ್ತು ಯಾಕೆ ಕೊಟ್ಟಾರ? ಬಹುಶಃ ನಾನು ತಾನು ಮುಖ್ಯಮಂತ್ರಿ ಆದ ಆಗ್ತೀನಿ, ಅವಾಗ ನಾನು ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಮಾಡ್ತೀನಿ ಅಂತ ಏನೋ ಕಲ್ಪನೆ.